Hi guys, welcome to the new video. Happy Ugadi ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ನೆಕ್ಸ್ಟ್ ಬಂದು ನೀವು ಈ ಥರ ಇಲ್ಲಿ 3 ಡಾಟ್ ಲೈನ್ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ಸೆಟ್ಟಿಂಗ್ಸ್ ಅಂತ ಇದೆ ನೋಡಿ, ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಈ ಥರ ನಿಮಗೆ ವಾಟ್ಸಪ್ ಸೆಟ್ಟಿಂಗ್ಸಲ್ಲಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ನೆಕ್ಸ್ಟ್ ಅಕೌಂಟ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಫಸ್ಟ್ ಒನ್ ಪ್ರೈವಸಿ ಅಂತ ಇದೆ ನೋಡಿ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಈ ಥರ ಒಂದು ನಿಮಗೆ ಕೆಲವು ಆಪ್ಷನ್ಗಳು ಓಪನ್ ಆಗುತ್ತೆ. Last seen, profile photos, about, status ಅಂತ ಈ ಥರ ಸುಮಾರು ಆಪ್ಷನ್ಗಳು ಓಪನ್ ಆಗುತ್ತೆ. ಅದರಲ್ಲಿ ಬಂದು ನೀವು ಫಸ್ಟ್ ಒನ್ ಲಾಸ್ಟ್ ಸೀನ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಎವ್ರಿ ಒನ್ ಅಂತ ಇದೆ. ಈ ಆಪ್ಷನ್ ಬಂದು ಏನು ಅಂದರೆ, ನೀವು ಎವ್ರಿ ಒನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಕಾಂಟ್ಯಾಕ್ಟಲ್ಲಿ ಯಾರು ನೀವು ಇನ್ನೂ ಅವ್ರನ್ನ ನಂಬರ್ ಆ್ಯಡ್ ಮಾಡಿರಲ್ಲ, ಅವರು ನೀವು ಯಾವಾಗ ಆನ್ಲೈನಿಗೆ ಬಂದಿದ್ದೀರಾ, ಯಾವಾಗ ಆಫ್ಲೈನ್ ಆಗಿದ್ದೀರಾ, ಟೈಮಿಂಗ್ಸ್ ಎಲ್ಲ ಪೂರ್ತಿ ಅವ್ರಿಗೆ ತೋರಿಸುತ್ತೆ. ಸೊ ಈ ಎವ್ರಿ ಒನ್ ಬಂದು ಆ ರೀತಿ ಯೂಸ್ ಆಗುತ್ತೆ. ನೆಕ್ಸ್ಟ್ ಕೆಳಗಡೆ ಮೈ ಕಾಂಟ್ಯಾಕ್ಟ್ಸ್ ಅಂತ ಇದೆ ನೋಡಿ, ಮೈ ಕಾಂಟ್ಯಾಕ್ಟ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನಿಮ್ಮ ಕಾಂಟ್ಯಾಕ್ಟ್ಸಲ್ಲಿ ಯಾರ್ಯಾರ ನಂಬರ್ ಸೇವ್ ಮಾಡಿದ್ದೀರಾ, ಮತ್ತು ಅವರು ನೀವು ಯಾವಾಗ ಆನ್ಲೈನಿಗೆ ಬಂದಿದ್ದೀರಾ, ನೀವು ಯಾವಾಗ ಅಂದರೆ ಆನ್ಲೈನಿಂದ ಹೋಗಿದ್ದೀರಾ, ಲಾಸ್ಟ್ ಆಫ್ ಮಾಡಿರೋ ಟೈಮಿಂಗ್ಸ್ ಎಲ್ಲ ಅವ್ರಿಗೆ ತೋರಿಸುತ್ತೆ. ಕೆಳಗಡೆ ನೋಬಡಿ ಅಂತ ಕೊಟ್ಟರೆ ನೀವು ಕಾಂಟ್ಯಾಕ್ಟ್ ಸೇವ್ ಮಾಡಿರೋರು ಕೂಡ ಮತ್ತು ಯಾರ್ಯಾರು ಸೇವ್ ಮಾಡಿಲ್ಲ ಆ ನಂಬರವ್ರು ಕೂಡ ನೀವು ಯಾವಾಗ ಆನ್ಲೈನಿಗೆ ಬಂದಿದ್ದೀರಾ, ಯಾವಾಗ ಆನ್ಲೈನಿಂದ ಹೋಗಿದ್ದೀರಾ, ಅವ್ಯಾವುದನ್ನೂ ಕೂಡ ಅವರು ನೋಡೋಕ್ಕಾಗಲ್ಲ. ಸೊ ಅದು ತೋರಿಸೋದು ಇಲ್ಲ. ಸೆಕೆಂಡ್ ಒನ್ ಬಂದು ಪ್ರೊಫೈಲ್ ಫೋಟೋ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಫಸ್ಟು ಎವ್ರಿ ಒನ್ ಅಂತಿದೆ. ಎವ್ರಿ ಒನ್ ಅಂತ ಇರೋದು ಏನು ಅಂದರೆ, ನಿಮ್ಮ ಕಾಂಟ್ಯಾಕ್ಟಲ್ಲಿ ಯಾರ ನಂಬರ್ ಸೇವ್ ಮಾಡಿದ್ದೀರಾ, ಸೇವ್ ಮಾಡಿಲ್ಲ, ಅವರೆಲ್ಲರೂ ಕೂಡ ನಿಮ್ಮದು ಫೋಟೋ ನೋಡ್ಬೋದು. ಅಂದರೆ ಈವನ್ ಈಗ ನಾನು ಈಗ ನಿಮ್ಮ ನಂಬರ್ ಸಿಕ್ತು ಅಂದರೆ, ನೀವು ನಿಮ್ಮ ಹತ್ರ ನನ್ನ ನಂಬರ್ ಇಲ್ಲ, ಸೊ ನಿಮ್ಮ ನಂಬರ್ ನಮಗೆ ಸಿಕ್ತು ಅಂದರೆ ನಾನು ಅದನ್ನ ಆ್ಯಡ್ ಮಾಡಿ ನಿಮ್ಮದು ಹಾಕಿರೋ DP ನೋಡ್ಬೋದು. ಸೊ ಆ ಥರ ಬೇರೆಯವ್ರು ಕೂಡ ನಿಮ್ಮ ನಂಬರ್ ಆ್ಯಡ್ ಮಾಡಿಕೊಂಡು ನೀವು ಯಾರು ಏನು ಅಂತ DP ನೋಡ್ಬೋದು ಎವ್ರಿ ಒನ್ನಲ್ಲಿ. ಮೈ ಕಾಂಟ್ಯಾಕ್ಟ್ಸಲ್ಲಿ ನೀವು ಯಾರ ನಂಬರ್ ಸೇವ್ ಮಾಡಿರ್ತೀರ ಅವ್ರು ಮಾತ್ರ ನಿಮ್ಮದು DPನ ನೋಡೋಕ್ಕೆ ಸಾಧ್ಯ ಆಗುತ್ತೆ. ನೀವು ಕೆಳಗಡೆ ಲಾಸ್ಟ್ ಒಂದು ನೋ ಬಡಿ ಕೊಟ್ಟರೆ ನಿಮ್ಮ DP ಹಾಕಿದ್ರು ಕೂಡ ಯಾರೂ ನೋಡ್ಲಿಕ್ಕೆ ಆಗೋಲ್ಲ. ಸೊ ಪ್ರೊಫೈಲ್ ಫೋಟೋ ಬಂದು ಇಷ್ಟಿದೆ ಅದು. ನೆಕ್ಸ್ಟ್ ಎಬೌಟ್. ಎಬೌಟ್ ಬಂದು ನೀವು ನಿಮಗೆ ಎಬೌಟ್ ಬಗ್ಗೆ ಹೇಳೋಕ್ಕಿಂತ ಮುಂಚೆ ಎಬೌಟ್ ಅಂದರೆ ಏನು ಅಂತ ತೋರಿಸ್ತೀನಿ ನೋಡಿ. ನೆಕ್ಸ್ಟ್ ಈ ಥರ ಬನ್ನಿ, ಈ ಥರ ಬ್ಯಾಕ್ ಬಂದಾಗ ಇಲ್ಲಿ ನಿಮ್ಮದು DP ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಅಬೌಟ್ ಅಂತ ಇದೆ ನೋಡಿ, ಇಲ್ಲಿದೆ ನೋಡಿ, ಇಲ್ಲಿ I am using WhatsApp ಅಂತ ಇದೆ ನೋಡಿ. Hey there I am using WhatsApp ಅಂತ ಇದೆ ನೋಡಿ. ಅಲ್ಲಿ ನೀವು ಏನು ಬರೆದಿರ್ತೀರೋ ಅದು ಅಬೌಟು. ಸೊ ನೀವು ನೆಕ್ಸ್ಟ್ ಬಂದು ಪ್ರೈವಸಿ ಮೇಲೆ ಕ್ಲಿಕ್ ಮಾಡಿ, ಅಬೌಟ್ ಬಂತು ನೋಡಿ. ಸೊ ಅದು ನೀವು ಎವ್ರಿ ಒನ್ ಕೊಟ್ಟರೆ ಎಲ್ಲರೂ ನೋಡ್ತಾರೆ, ನಿಮ್ಮ ಕಾಂಟ್ಯಾಕ್ಟ್ ಇರೋರು ಇಲ್ಲದೇ ಇರೋರು ಎಲ್ಲರೂ ನೋಡ್ಬೋದು. ಮೈ ಕಾಂಟ್ಯಾಕ್ಟ್ಸ್ ಕೊಟ್ಟರೆ ನಿಮ್ಮ ಕಾಂಟ್ಯಾಕ್ಟಲ್ಲಿ ಯಾರು ಇರ್ತಾರೆ ಅವ್ರು ಮಾತ್ರ ನೋಡ್ಬೋದು. ನೋ ಬಡಿ ಕೊಟ್ಟರೆ ಯಾರು ಕೂಡ ನೋಡ್ಲಿಕ್ಕೆ ಆಗೋಲ್ಲ. ನೆಕ್ಸ್ಟ್ ಬಂದು ಸ್ಟೇಟಸ್ ಅಂತ ಇದೆ ನೋಡಿ. ಮೈ ಕಾಂಟ್ಯಾಕ್ಟ್ಸ್ ಅಂದರೆ ನೀವು ಫಸ್ಟ್ ಒನ್ ಬಂದು ನಿಮ್ಮ ಕಾಂಟ್ಯಾಕ್ಟಲ್ಲಿ ಯಾರ್ಯಾರಿದ್ದಾರೆ ಅವ್ರಿಗೆ ನೀವು ಹಾಕೋ ಸ್ಟೇಟಸ್ ಹೋಗುತ್ತೆ. ಪ್ರತಿಯೊಬ್ಬರು ಕೂಡ ದಿನಕ್ಕೆ 2ರಿಂದ 3 ಇಲ್ಲ ಒಬ್ಬೊಬ್ಬರು ಒಂದು ಹಾಕ್ತಾರೆ, ಒಬ್ಬೊಬ್ಬರು ಒಂದು ಹಾಕೋದೇ ಇಲ್ಲ. ಸೊ ಸ್ಟೇಟಸ್ ಹಾಕುವಂಥವ್ರು ಮೈ ಕಾಂಟ್ಯಾಕ್ಟ್ಸ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಕಾಂಟ್ಯಾಕ್ಟಲ್ಲಿರೋರಿಗೆ ಫಸ್ಟ್ ಹೋಗುತ್ತೆ. ನೆಕ್ಸ್ಟ್ ಮೈ ಕಾಂಟ್ಯಾಕ್ಟ್ ಎಕ್ಸ್ಪರ್ಟ್ ಅಂತ ಇದೆ ನೋಡಿ, ಅದ್ರ ಮೇಲೆ ನೀವು ಯಾರ್ಯಾರ ಮೇಲೆ ಕ್ಲಿಕ್ ಮಾಡ್ತೀರಾ, ನೀವು ಕ್ಲಿಕ್ ಮಾಡಿರೋರು ಬಿಟ್ಟು ಇನ್ನೆಲ್ಲರಿಗೂ ಹೋಗುತ್ತೆ. ಸೊ ನೀವು ಯಾರಕ್ಕೆ ಕ್ಲಿಕ್ ಮಾಡಿರ್ತೀರ ಅವ್ರು ಬಿಟ್ಟು ಎಲ್ಲರಿಗೂ ಹೋಗುತ್ತೆ. ನೆಕ್ಸ್ಟ್ ಓನ್ಲಿ ಶೇರ್ ವಿತ್ ಅಂತ ಇದೆ ನೋಡಿ, ಅದ್ರ ಮೇಲೆ ನೀವು ಯಾರಿಗೆ ಶೇರ್ ಮಾಡಬೇಕು ಅಂತ ಕ್ಲಿಕ್ ಮಾಡಿದ್ದೀರಾ, ನೀವು ಕ್ಲಿಕ್ ಮಾಡಿರೋ ಬಟನ್ ಯಾರ್ಯಾರಿಗೆ ರೈಟ್ ಮಾರ್ಕ್ ಬಂದಿದೆ ನೋಡಿ, ನೀವು ಯಾರಿಗೆ ಹೋಗಬೇಕು ಅಂತ ಕ್ಲಿಕ್ ಮಾಡ್ತೀರಾ, ಮುಂದೆ ಯಾರಿಗೆ ಈ ಥರ ಬ್ಲೂ ಬಟನ್ ಬಂದಿದೆ ಅವ್ರಿಗೆ ಮಾತ್ರ ಹೋಗುತ್ತೆ. ಆ ಥರ ಬ್ಲೂ ಬಟನ್ ಬಂದಾದಮೇಲೆ ಈ ಕಡೆ ರೈಟ್ ಸೈಡ್ ಕೆಳಗೆ ಒಂದು ರೈಟ್ ಟಿಕ್ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅವ್ರಿಗೆ ಮಾತ್ರ ಹೋಗುತ್ತೆ. ಸೊ ನೆಕ್ಸ್ಟ್ ಬಂದು ಕೆಳಗಡೆ ಆಪ್ಷನ್ ಇದೆ ನೋಡಿ, ರೆಡಿ ರೆಸಿಪ್ಟ್ ಅಂತ. ಇದು ಸೊ ಆನಲ್ಲಿರುತ್ತೆ ಎಲ್ಲರದ್ದು. ಇದೇನಪ್ಪ ಅಂದರೆ ನಿಮಗೆ ಕಳಿಸಿರೋ ಯಾರು ನಿಮ್ಮ ಫ್ರೆಂಡ್ಸ್ ಕಳಿಸಿರೋ ಮೆಸೇಜ್ನ ನೀವು ನೋಡಿದರೂ ಕೂಡ ಅವ್ರಿಗೆ ಬ್ಲೂ ಟಿಕ್ ಹೋಗಲ್ಲ, ಓನ್ಲಿ ಫಾರ್ ಡಬಲ್ ಟಿಕ್ ಹೋಗುತ್ತೆ. ಸೊ ನೀವೇನಾದರೂ ಅವ್ರಿಗೆ ಮೆಸೇಜ್ ಕಳಿಸಿದ್ರೆ ಅವರು ನಿಮ್ಮ ಮೆಸೇಜ್ ನೋಡಿದರೆ ನಿಮಗೆ ಅವ್ರು ನೋಡಿರೋದು ಆ ಥರ ಬ್ಲೂ ಟಿಕ್ ಬರೋಲ್ಲ, ಬರೀ ಡಬಲ್ ಟಿಕ್ ಮಾತ್ರ ಬಂದಿರುತ್ತೆ. ಅವ್ರು ನೋಡಿದ್ರು ಕೂಡ ನಿಮಗೆ ಡಬಲ್ ಟಿಕ್ ಒಂದೇ ಬರೋದು, ಬ್ಲೂ ಟಿಕ್ ಬರೋಲ್ಲ. ಸೊ ಇದ್ರದ್ದು ಬಂದಿದ್ದು ಕೆಳಗಡೆ ನೆಕ್ಸ್ಟ್ ಕೆಳಗಡೆ ಇನ್ನೊಂದಿದೆ ನೋಡಿ, ಡ್ರಾಫ್ಟ್ ಮೆಸೇಜಿಂಗ್ ಟೈಮರ್ ಅಂತ. ನೆಕ್ಸ್ಟ್ ಬಂದರೆ ನಿಮಗೆ ಇಲ್ಲಿ ಡಿಫಾಲ್ಟ್ ಮೆಸೇಜಿಂಗ್ ಟೈಮರ್ ಅಂತ ಒಂದು ಕಾಣಿಸುತ್ತೆ. ಸೊ ಇದು ಬಂದು ಇದು ನ್ಯೂ ಅಪ್ಡೇಟ್. ಸೊ ಇದು ಬಂದು ಇದು ನ್ಯೂ ಅಪ್ಡೇಟ್ ಅಂತಲೇ ಹೇಳ್ಬೋದು. ಸೊ ಇದು ಏನಪ್ಪ ಅಂತ ಫಸ್ಟ್ ನಿಮಗೆ ಕ್ಲಿಯರಾಗಿ ಹೇಳ್ತೀನಿ. ಇದೇನು ಅಂದರೆ ನೀವು ಈಗ ಒಬ್ಬರಿಗೆ ಮೆಸೇಜ್ ಮಾಡಿರ್ತೀರ, ಸೊ ಅವರು ಇದೇನು ಫಸ್ಟ್ ಇದೇನು ಅಂತ ನಾನು ನಿಮಗೆ ಕ್ಲಿಯರಾಗಿ ಹೇಳ್ತೀನಿ. ಸೊ ಇದೇನು ಅಂದರೆ ನೀವೀಗ ಒಬ್ಬರಿಗೆ ಮೆಸೇಜ್ ಮಾಡಿರ್ತೀರ, ಸೊ ಅದನ್ನ ನೀವು 7 days, 19 days, 24 hours ಕೊಟ್ಟರೆ ಅದು ಆಟೋಮೆಟಿಕ್ಕಾಗಿ ನೀವು ಮಾಡಿರೋ ಮೆಸೇಜೆಲ್ಲ 24 ಅವರ್ಸ್ ಆದಮೇಲೆ ಡಿಲೀಟ್ ಆಗಿಬಿಡುತ್ತೆ. ಸೊ ಈಗ ನಾನು ನೋಡಿ 24 ಅವರ್ಸ್ ಕೊಡ್ತಿದ್ದೀನಿ. ಈಗ ನಾನು ಒಬ್ರಿಗೆ ಮೆಸೇಜ್ ಮಾಡಿರೋದು ಅದು 24 ಅವರ್ಸ್ ಮಾತ್ರ ಚಾಟಲ್ಲಿರುತ್ತೆ, ಆಮೇಲೆ ಎಲ್ಲ ಕ್ಲಿಯರ್ ಆಗೋಗುತ್ತೆ. ಇದು ಒಂಥರ ಯೂಸು ಅಂತಲೇ ಹೇಳ್ಬೋದು, ಒಂಥರ ಅನ್ಯೂಸು ಅಂತಲೂ ಹೇಳ್ಬೋದು. ಸೊ ಯಾಕೆ ಅಂದರೆ ನಿಮ್ಗೆ ಇಂಪಾರ್ಟೆಂಟ್ ಮೆಸೇಜ್ ಏನಾರು ಇದ್ದರೆ ಅದು ಆಟೋಮೆಟಿಕ್ಲಿ ಡಿಲೀಟ್ ಆಗಿಬಿಟ್ಟಿರುತ್ತೆ. ಸೊ ಅದರಿಂದ ಹೇಳ್ಬೋದು. ಇದನ್ನ ಬೇಕಾದ್ರೆ ನೀವು ಒಬ್ಬೊಬ್ಬರು ಕಾಂಟ್ಯಾಕ್ಟ್ಗೂ ಬೇಕಾದ್ರೆ ಕೂರಿಸ್ಕೋಬೋದು. ಅದು ಯಾವ ರೀತಿ ಅಂತ ತೋರಿಸ್ತೀನಿ. ಸೊ ನೀವು ನೋಡ್ತಿದ್ದೀರಾ, ಇಲ್ಲಿ ನಮ್ಮ ಫ್ರೆಂಡ್ಗೆ ಒಬ್ಬನ ಕೂರಿಸ್ತೀನಿ. ಈ ಥರ ಹೋದ್ಮೇಲೆ ಇಲ್ಲಿ ನಿಮಗೆ ಡಿಸಪೈರಿಂಗ್ ಮೆಸೇಜ್ ಅಂತ ಕಾಣಿಸುತ್ತೆ ನೋಡಿ. ಸೊ ಅದ್ರ ಮೇಲೆ ನೀವು ಈಗ ನಾನು ಆಫಲ್ಲಿ ಮಾಡಿದ್ದೀನಿ, 24 ಅವರ್ಸ್ ಆದ್ರೂ ಸರಿ, 7 ಡೇಸ್ ಆದ್ರೂ ಸರಿ, ಈ ಥರ ಕೊಟ್ಬಿಟ್ಟು ನೀವು ಅಲ್ಲಿ 7 ಡೇಸ್ 20 ಡೇಸ್ ಅಂತ ಈ ಥರ ಕೊಟ್ಟರೆ ಅದು ಆಟೋಮೆಟಿಕ್ಕಾಗಿ ಡಿಲೀಟ್ ಆಗುತ್ತೆ. ಇದು ಈಗ ನ್ಯೂ ಆಗಿ ಬಿಟ್ಟಿರೋ ಅಪ್ಡೇಟ್ ಅಂತಲೂ ಕೂಡ ಹೇಳ್ಬೋದು.
ಸೊ ಇದೇ ಥರ ವಾಚಿಂಗ್ ಮಾಡ್ತೀರಿ. ಇನ್ನೂ ಸ್ವಲ್ಪ ಇದ್ದಾವೆ, ತೋರಿಸ್ತೀನಿ ನಾನೀಗ. ನೆಕ್ಸ್ಟ್ ಬಂದು ನಿಮಗೆ ಈ ಕೆಳಗಡೆ ಗ್ರೂಪ್ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಗ್ರೂಪ್ ಏನು ಅಂದರೆ ಈಗ ನಿಮ್ಮ ಫ್ರೆಂಡ್ಸ್ ಇರ್ಬೋದು, ಇಲ್ಲ ಗೊತ್ತಿರೋರು ಇರ್ಬೋದು, ಗೊತ್ತಿಲ್ಲದೆ ಇರೋರು ಇರ್ಬೋದು, ನಿಮ್ಮನ್ನ ಯಾವುದ್ಯಾವುದೋ ಗ್ರೂಪ್ಗೆ ಅಂದರೆ ಜಾಯಿನ್ ಮಾಡಿ ನಿಮಗೆ ಕಿರಿಕಿರಿ ಉಂಟು ಮಾಡ್ತಾರೆ. ಸೊ ನಿಮಗೆ ಅದು ಇಷ್ಟ ಇರೋಲ್ಲ ಗ್ರೂಪು, ಅವರು ನಿಮ್ಮನ್ನ ಜಾಯಿನ್ ಮಾಡಿಬಿಟ್ಟಿರ್ತಾರೆ. ಸೊ ಈ ಥರ ಅವಾಯ್ಡ್ ಮಾಡಬೇಕು ಅಂದರೆ ನೀವು ಫಸ್ಟ್ ಒನ್ ಎವ್ರಿ ಒನ್ ಕಾಣಿಸ್ತಿದೆ ನೋಡಿ, ಆ ಎವ್ರಿ ಒನ್ ಮೇಲೆ ಕೊಟ್ಟರೆ, ಕ್ಲಿಕ್ ಮಾಡಿದ್ರೆ ಯಾರು ಬೇಕಾದರೂ ಸರಿ ನಿಮ್ಮನ್ನ ಗ್ರೂಪ್ ಒಳಗೆ ಜಾಯಿನ್ ಮಾಡ್ಬೋದು ಫಸ್ಟ್ ಒನ್ ಮೇಲೆ ಕ್ಲಿಕ್ ಮಾಡಿದ್ರೆ. ನೆಕ್ಸ್ಟ್ ಮೈ ಕಾಂಟ್ಯಾಕ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಕಾಂಟ್ಯಾಕ್ಟಲ್ಲಿ ಯಾರು ಇರ್ತಾರೆ ಅವ್ರು ಮಾತ್ರ ಗ್ರೂಪ್ಗೆ ಜಾಯಿನ್ ಮಾಡ್ಬೋದು, ಇನ್ನು ಬಾಕಿಯವ್ರು ಯಾರೂ ಜಾಯಿನ್ ಮಾಡ್ಲಿಕ್ಕೆ ಆಗಲ್ಲ. ಸೊ ನೆಕ್ಸ್ಟ್ ಬಂದು ಮೈ ಕಾಂಟ್ಯಾಕ್ಟ್ ಎಕ್ಸ್ಪರ್ಟ್ ಅಂತ ಇದೆ ನೋಡಿ, ಅದ್ರ ಮೇಲೆ ನೀವೇ ಯಾರ್ಯಾರು ನಿಮ್ಮನ್ನ ಗ್ರೂಪಿಗೆ ಸೇರಿಸ್ಬೋದು ಅಂತ ನೀವು ಇಲ್ಲಿ ಟಿಕ್ ಮಾರ್ಕ್ ಕೊಟ್ಟರೆ ಅವ್ರು ಮಾತ್ರ ನಿಮ್ಮನ್ನ ಗ್ರೂಪ್ಗೆ ಸೇರಿಸ್ಬೋದಾಗಿರುತ್ತೆ, ಇನ್ನು ಬೇರೆಯವ್ರು ಯಾರೂ ಸೇರ್ಸೋಕ್ಕಾಗಲ್ಲ. ಸೊ ಇದ್ರದ್ದು ಬಂದು ಇಷ್ಟಿದೆ, ಕ್ಲಿಯರ್ ಆಗಿದೆ ಅಂತ ಅನ್ಕೋತೀನಿ. ಸೊ ಕೆಳಗಡೆ ನೀವು ಇಲ್ಲಿ ಇನ್ನೊಂದು ಆಪ್ಷನ್ ಲೈವ್ ಲೊಕೇಶನ್ ಅಂತ ನೋಡ್ತಿದ್ದೀರಾ. ಸೊ ಇದು ಏನಪ್ಪ ಅಂದರೆ ಇದು ವೆರಿ ಇಂಪಾರ್ಟೆಂಟ್ ಇರುತ್ತೆ, ಎಲ್ಲರೂ ತಿಳ್ಕೊಳ್ಳೇಬೇಕಾಗಿರುತ್ತೆ. ಸೊ ನೀವು ಹಿಂಗೆ ಬ್ಯಾಕ್ ಬನ್ನಿ, ಅದು ನಾನೀಗ ಯಾವ ರೀತಿ ವರ್ಕ್ ಆಗುತ್ತೆ ಅಂತಲೇ ನಾನು ತೋರಿಸ್ತೀನಿ. ಸೊ ಈ ಥರ ಬಂದು ನೀವು ನಿಮ್ಮ ಕಾಂಟ್ಯಾಕ್ಟಲ್ಲಿ ನಿಮ್ಮ ಫ್ರೆಂಡ್ ಯಾರಾದ್ರೂ ಸರಿ ನಿಮ್ಮ ಫೋನ್ ಕೊಡು ಅಂತ ಈಸ್ಕೊಂಡವರು, ನಿಮ್ಗೆ ಗೊತ್ತಿಲ್ಲದೆ ಇರೋ ಥರ ಈಸ್ಕೊಂಡು ಈ ಥರ ಅವರ ಮೆಸೇಜ್ಗೆ ಹೋಗ್ಬಿಟ್ಟು ಇಲ್ಲಿ ಪಿನ್ ಮೇಲೆ ಕ್ಲಿಕ್ ಮಾಡ್ತಾರೆ. ಇಲ್ಲಿ ಲೈವ್ ಲೊಕೇಶನ್ ಅಂತಿದೆ ನೋಡಿ, ಲೊಕೇಶನ್ ಅಂತ ಅದ್ರ ಮೇಲೆ ಕ್ಲಿಕ್ ಮಾಡ್ತಾರೆ. ನೆಕ್ಸ್ಟ್ ಈ ಥರ ನಿಮ್ಮ ಲೊಕೇಶನ್ ಬಂದ ತಕ್ಷಣ ಇಲ್ಲಿ ಶೇರ್ ಲೈವ್ ಲೊಕೇಶನ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಲ್ಲಿ 1 ಅವರ್ 50 ಮಿನಿಟ್ ಇಲ್ಲ 8 ಅವರ್ಸ್ ಈ ಥರ ಕ್ಲಿಕ್ ಮಾಡಿ ಅವರು ಈ ಥರ ಅವ್ರಿಗೆ ಸೆಂಡ್ ಮಾಡ್ಕೋತಾರೆ. ಸೊ ಅದು ಸೆಂಡ್ ಆದ ಕೂಡಲೇ ಅವರು ನೀವು ಅವರು ಸೆಂಡ್ ಮಾಡ್ಕೊಂಡಿರೋದನ್ನ ಡಿಲೀಟ್ ಮಾಡ್ಬೋದು, ಇಲ್ಲಾಂದರೆ ಹೈಡ್ ಮಾಡ್ಬೋದು. ಈ ಥರ ಏನಾರ ಮಾಡ್ತಾರೆ ನಿಮಗೆ ಗೊತ್ತಾಗದೇ ಇರೋ ಆ ಥರ. ಸೊ ಅದರಿಂದ ನೀವು ಅವ್ರು ಯಾವಾಗಿಂದ ನಿಮ್ಮ ಲೊಕೇಶನ್ನ ಶೇರ್ ಮಾಡ್ಕೊಂಡಿರ್ತಾರೆ, ಅವರು ಎಷ್ಟು ಅವರ್ ನಿಲ್ಸ್ಕೊಂಡಿದ್ದಾರೆ, 8 ಅವರೋ 11 ಮಿನಿಟೋ 1 ಅವರೋ, ಅಲ್ಲಿವರೆಗೂ ಕೂಡ ನೀವು ಪ್ರತಿ ಒಂದೊಂದು ಇಂಚು ಕೂಡ ಎಲ್ಲೋಯ್ತೀರ ನೀವು. ಈಗ ಎಕ್ಸಾಂಪಲ್ ನೀವು ಬೆಂಗ್ಳೂರಿಗೆ ಹೋಗ್ಬೋದು, ಬೆಂಗ್ಳೂರಲ್ಲಿ ಎಲ್ಲಿದ್ದೀರಾ, ಯಾವ ಏರಿಯಾ ಇದ್ದೀರಾ, ಎಲ್ಲ ಪಿನ್ ಟು ಪಿನ್ ಅವ್ರಿಗೆ ತೋರಿಸ್ತಿರುತ್ತೆ. ಅದು ಕೂಡ ಅವರು ಎಷ್ಟು ಅವರ್ ಸೆಲೆಕ್ಷನ್ ಮಾಡ್ಕೊಂಡಿದ್ದಾರೆ ಅಷ್ಟು ಅವರ್ ಮಾತ್ರ ಅದು ಅವ್ರಿಗೆ ತೋರಿಸ್ತಿರುತ್ತೆ ಅಂತಲೇ ಹೇಳ್ಬೋದು. Then ಹೇಳಬೇಕು ಅಂದರೆ ಈಗ ನಿಮ್ಮದು ಯಾರು ಲೈವ್ ಲೊಕೇಶನ್ನ ಶೇರ್ ಮಾಡ್ಕೊಂಡಿದ್ದಾರೆ ಅಂತ ಅನಿಸಿದ್ರೆ ಅದನ್ನ ಯಾವ ರೀತಿ ಚೆಕ್ ಮಾಡಬೇಕು ಅಂದರೆ ಮತ್ತೆ ಈ ಥರ 3 ಡಾಟ್ ಮೇಲೆ ಕ್ಲಿಕ್ ಮಾಡಿ, ನೆಕ್ಸ್ಟ್ ಸೆಟ್ಟಿಂಗ್ಸ್ಗೆ ಹೋಗಿ, ನೆಕ್ಸ್ಟ್ ಅಕೌಂಟ್ಸ್ಗೆ ಹೋಗಿ, ಮತ್ತು ಪ್ರೈವಸಿ ಸೆಟ್ಟಿಂಗ್ಸ್ಗೆ ಹೋಗಿ ಲಾಸ್ಟಿಗೆ ಬನ್ನಿ. ಲೊಕೇಶನ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಬಂದಾಗ ನಿಮಗೆ ತೋರಿಸ್ತಿರುತ್ತೆ ನಿಮ್ಮದು ಲೊಕೇಶನ್ ಯಾರು ಶೇರ್ ಮಾಡ್ಕೊಂಡಿದ್ದಾರೆ, ಎಷ್ಟು ಅವರ್ ಶೇರ್ ಮಾಡ್ಕೊಂಡಿದ್ದಾರೆ ಮತ್ತು ಈಗ ಎಷ್ಟು ನಿಮಿಷ ಆಗಿದೆ, ಯಾರೇ ಎಷ್ಟು ಅವರ್ ಆಗಿದೆ ಅಂತ ನಿಮ್ಗೆ ತೋರಿಸ್ತಿರುತ್ತೆ. ಸೊ ನೀವು ತುಂಬ ಕೇರ್ಫುಲ್ಲಾಗಿರಬೇಕು ಅಂತಲೇ ಹೇಳ್ಬೋದು ಫೋನ್ ಕೊಟ್ಟಾಗ. ಸೊ ನೆಕ್ಸ್ಟ್ ಬನ್ನಿ, ನೀವು ಕೆಳಗಡೆ ಬಂದರೆ ಸ್ಟಾಪ್ ಶೇರಿಂಗ್ ಅಂತ ಇರುತ್ತೆ ನೋಡಿ, ಕೆಳಗಡೆ ರೆಡ್ ಕಲರ್ ಸ್ಟಾಪ್ ಶೇರಿಂಗ್ ಅಂತ ಇದೆ ನೋಡಿ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದರೆ ಇಲ್ಲಿ ಸ್ಟಾಪ್ ಶೇರಿಂಗ್ ಲೈವ್ ಲೊಕೇಶನ್ ಅಂತ ತೋರಿಸುತ್ತೆ. ಸೊ ನೀವು ಸ್ಟಾಪ್ ಅಂತ ಏನಾರು ಕ್ಲಿಕ್ ಮಾಡಿದ್ರೆ ಅದು ಲೊಕೇಶನ್ ಅವ್ರಿಗೆ ಅಲ್ಲಿಗೆ ಎಂಡ್ ಆಗುತ್ತೆ. ಕೊಡ್ತೀನಿ. ನೆಕ್ಸ್ಟ್ ಬಂದು ಬ್ಲಾಕ್ ಲಿಸ್ಟ್ ಅಂತ ಇದೆ.
ಬ್ಲ್ಯಾಕ್ ಲಿಸ್ಟ್ ಏನು ಅಂದರೆ ನೀವು ಯಾವ ನಂಬರ್ ಬೇಡ ಅಂತ ಬ್ಲ್ಯಾಕ್, ಈಗ ಯಾರೋ ನಿಮಗೆ ಟಾರ್ಚರ್ ಮಾಡ್ತಿರ್ಬೋದು, ಸೊ ಯಾರಾದರೂ ನಿಮಗೆ ತೊಂದರೆ ಕೊಡ್ತಿರ್ಬೋದು, ನಿಮಗೆ ಗೊತ್ತಿಲ್ಲದೆ ಇರೋ ನಂಬರ್ ಇರ್ಬೋದು, ಅದನ್ನ ನೀವು ಬ್ಲಾಕ್ ಮಾಡಿರ್ತೀರ. ಸೊ ಅಂಥ ನಂಬರ್ಗಳು ಇಲ್ಲಿ ಇರುತ್ತೆ ನೋಡಿ. ಸೊ ಇದನ್ನ ನೀವು ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೆ ಅನ್ಬ್ಲಾಕ್ ಅಂತಲೂ ಕೇಳುತ್ತೆ. ನಿಮ್ಗೆ ಏನಾದ್ರು ಗೊತ್ತಿರೋರಾಗಿದ್ದರೆ ಮತ್ತೆ ನೀವು ಬೇಕಾದ್ರೆ ಕಾಂಟ್ಯಾಕ್ಟ್ ಸೇರಿಸ್ಕೋಬೋದು. ನಿಮ್ಗೆ ಗೊತ್ತಿಲ್ಲ ಅಂದರೆ ಹಿಂಗೆ ಬ್ಲ್ಯಾಕಲ್ಲಿ ಕೂಡ ಬಿಡ್ಬೋದು. ಸೊ ಅದಾದ ಕೂಡಲೇ ನಿಮಗೆ ಫಿಂಗರ್ ಪ್ರಿಂಟ್ ಲಾಕ್ ಅಂತ ಕೇಳುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಇಲ್ಲಿ ನಿಮಗೆ ಅಲೋನ್ ಕೇಳುತ್ತೆ ನೋಡಿ, ಅನ್ಲಾಕ್ ವಿತ್ ಫಿಂಗರ್ ಪ್ರಿಂಟ್ ಅಂತ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡೋದು ಈ ಥರ ಫಿಂಗರ್ ಪ್ರಿಂಟ್ ಕೇಳುತ್ತೆ ನಿಮ್ದು. ನೀವು ಫಿಂಗರ್ ಪ್ರಿಂಟ್ ಬೇಕು ಅಂದರೆ ಈ ಥರ ಮಡಿಕೋಬೋದು. ಈ ಥರ ಮಡಿಕೊಂಡಾದ ಕೂಡಲೇ ನಿಮಗೆ immediately after 1 minute, after 13 minutes ಈ ಥರ ನಿಮಗೆ ತೋರಿಸುತ್ತೆ. ಅಂದರೆ ಅದು ಲಾಕ್ ಆಗೋದು ಫಿಂಗರ್ ಪ್ರಿಂಟು ನಿಮಗೆ ಎಷ್ಟು ನಿಮಿಷಕ್ಕೆ ಬರಬೇಕು ಅಂತ. ಇಮಿಡಿಯೇಟ್ಲಿ ಅಂತ ಬಂದರೆ ನೀವು ಒಂದು ಸಲ ಬ್ಯಾಕ್ ಹೋಗಿ ಒಳಗಡೆ ಬಂದ ತಕ್ಷಣ ಆವಾಗಲೇ ಬರುತ್ತೆ. ಆಫ್ಟರ್ 1 ಮಿನಿಟ್ ಅಂದರೆ 1 ನಿಮಿಷ ಬಿಟ್ಕೊಂಡು ಅದು ಲಾಕ್ ಆಗುತ್ತೆ. ಸೊ ನಾನು ಇಮಿಡಿಯೇಟ್ಲಿ ಕೊಟ್ಟಿದ್ದೀನಿ ನೋಡಿ ಯಾವ ರೀತಿ ಅಂತ. ಸೊ ಈಗ ನೋಡಿ ಈ ಥರ ಇಮಿಡಿಯೇಟ್ಲಿ ಅಂದರೆ ಈ ಥರ ಬರುತ್ತೆ. ನೀವು ಬ್ಯಾಕ್ ಹೋಗಿ ಮತ್ತೆ ಒಂದೇ ಸೆಕೆಂಡ್ಗೆ ಮತ್ತೆ ಬಂದರೆ ಅಂದರೆ ಇಮಿಡಿಯೇಟ್ಲಿ ಅದೇ ಥರ ಇರುತ್ತೆ. ನೆಕ್ಸ್ಟ್ 1 ಮಿನಿಟ್ ಕೊಟ್ಟರು ನೀವು ಈ ಥರ ಹೋಗ್ಬಿಟ್ಟು ಇದು ಈ ಥರ ಬಂದರೂ ಕೂಡ ಅದು 1 ಮಿನಿಟ್ ಗಂಟ ತಗೊಳ್ಳಲ್ಲ. ಸೊ ನೀವು 30 ಸೆಕೆಂಡ್ ಕೊಟ್ಟರೆ 30 ಸೆಕೆಂಡ್ ಗಂಟ ಅದು ತಗೊಳ್ಳಲ್ಲ. ಸೊ ನಿಮ್ಗೆ ಯಾರ್ಯಾರು ಬೇಕೋ ಅವರು ಈ ಥರ ಫಿಂಗರ್ ಪ್ರಿಂಟ್ ಮಡಿಕೋಬೋದು. ನನಗೆ ಯೂಸ್ ಇಲ್ಲ, ಸೊ ನಮ್ಮ ಹತ್ರ ಏನೋ ಅಂತ ಇಂಪಾರ್ಟೆಂಟ್ ಇರೋಲ್ಲ. ಸೊ ಅದರಿಂದ ನಾನು ಫಿಂಗರ್ ಪ್ರಿಂಟ್ ಆಫ್ ಮಾಡ್ತೀನಿ. ಮೇಕ್ ಹೋಗಿ. ಸೊ ನೀವು ಇದೆಲ್ಲ ಆನ್ ಮಾಡಾಗಿರುತ್ತೆ, ಫಿಂಗರ್ ಪ್ರಿಂಟ್ ಎಲ್ಲ ಕೊಟ್ಟಾಗಿರುತ್ತೆ. ಸೊ ಕೆಳಗಡೆ ನಿಮಗೆ ಶೋ ಕಾಂಟ್ಯಾಕ್ಟ್ ಇನ್ ನೋಟಿಫಿಕೇಷನ್ ಅಂತಿದೆ ನೋಡಿ, ಅದು ಈ ಥರ ಆನಲ್ಲಿದ್ದರೆ ಏನಾಗುತ್ತೆ ಅಂದರೆ ನಿಮಗೆ ಈಗ ನೀವು ಫೋನ್ನ ಲಾಕ್ ಮಾಡಿರ್ತೀರ. ಸೊ ಲಾಕ್ ಮಾಡಿದಾಗ ನಿಮ್ಗೆ ಯಾರಿಗಾರು ಫ್ರೆಂಡು ಏನೋ ಮೆಸೇಜ್ ಕಳಿಸ್ತಾರೆ. ಕಳಿಸಿದಾಗ ನಿಮಗೆ ಫೋನ್ ಲಾಕ್ ಓಪನ್ ಆಗಿಲ್ಲ ಅಂದ್ರೂ ಹೋಮ್ ಸ್ಕ್ರೀನ್ ಬರುತ್ತಲ್ಲ, ಲಾಕ್ ಸ್ಕ್ರೀನ್, ಅದ್ರ ಮೇಲೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಅದು ಯಾವ ರೀತಿ ತೋರ್ಸೋಣ ಅಂದರೆ ನನ್ನ ಇನ್ನೊಂದು ಎಕ್ಸ್ಟ್ರಾ ಫೋನ್ ಇಲ್ಲ. ಸೊ ಅದರಿಂದ ನಾನು ನನಗೆ ಎಕ್ಸ್ಪ್ಲೇನ್ ಮಾಡ್ತಿದ್ದೀನಿ. ಸೊ ಅದ್ರ ಮೇಲೆ ಬರುತ್ತೆ. ಅದ್ರ ಮೇಲೆ ನಿಮಗೆ ಪ್ರೈವಸಿ, ಈಗ ಯಾರಾದ್ರು ನಿಮ್ಮ ಗರ್ಲ್ ಫ್ರೆಂಡ್ ಮಾಡಿರ್ಬೋದು, ಯಾರಾದ್ರು ನಿಮಗೆ ಬಾಯ್ ಫ್ರೆಂಡ್ ಹುಡುಗರು ಗೊತ್ತಿರ್ತಾವಲ್ಲ, ನಿಮಗೆ ಹುಡುಗರು ಗೊತ್ತಿರ್ತಾರೆ, ಖತರ್ನಾಕ್ ಇರ್ತಾರೆ ಹುಡುಗರು, ಎಷ್ಟು ಜನ ಚೇಷ್ಟೆ ಮಾಡೋರೇ ಇರ್ತಾರೆ, ಅಂಥವ್ರು ಏನಾದ್ರು ಕಳಿಸಿರ್ಬೋದು. ಸೊ ಅದರಿಂದ ಅದು ಒಂದು ಸ್ವಲ್ಪ ಡೇಂಜರ್ ಅಂತಲೇ ಹೇಳ್ಬೋದು. ಸೊ ನೀವು ಇದು ಆಫ್ ಮಾಡಿದ್ರೆ ನಿಮಗೆ ನೋಟಿಫಿಕೇಷನ್ ಹೋಮ್ ಸ್ಕ್ರೀನಲ್ಲಿ ಬರೋದಿಲ್ಲ. ಸೊ ಇದು ಆನಲ್ಲಿದ್ದರೆ ಹೋಮ್ ಸ್ಕ್ರೀನಲ್ಲಿ ನೋಟಿಫಿಕೇಷನ್ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಅದರಿಂದ ನಾನೀಗ ಫಿಂಗರ್ ಪ್ರಿಂಟ್ ಆಫ್ ಮಾಡ್ಕೊತಿದ್ದೀನಿ.
ಸೊ ಈಗ ಹೇಳಿದ್ದು ನಾನು ನಿಮಗೆ ಪ್ರೈವಸಿ ಸೆಟ್ಟಿಂಗ್ಸಲ್ಲಿರೋದು ನಾನು ಈಗ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ನೆಕ್ಸ್ಟ್ ಬಂದು ನಾನೀಗ ಸೆಕ್ಯೂರಿಟಿ ಅಂತ ಇದೆ ನೋಡಿ, ಅದರಲ್ಲಿರೋ ಸೆಟ್ಟಿಂಗ್ಸ್ನ ನಾನು ಸ್ವಲ್ಪ ಹೇಳ್ಕೊಡ್ತೀನಿ ನಾನು ನಿಮಗೆ. ಸೊ ಈ ಸೆಕ್ಯೂರಿಟಿ ಸೆಟ್ಟಿಂಗ್ಸಲ್ಲಿ ಇಲ್ಲೊಂದು ಶೋ ಸೆಕ್ಯೂರಿಟಿ ನೋಟಿಫಿಕೇಷನ್ ಅಂತ ಇದೆ ನೋಡಿ. ಸೊ ಇದನ್ನ ನೀವು ಆನ್ ಮಾಡಿದ್ರೆ ಏನಾಗುತ್ತೆ ಅಂದರೆ ನಿಮ್ಮ ಫ್ರೆಂಡ್ಸ್ ಇರ್ಬೋದು, ಯಾರೇ ಇರ್ಬೋದು,
ನಿಮಗೆ ಸೆಕ್ಯೂರಿಟಿ ಸೆಟ್ಟಿಂಗ್ಸ್ ಅಂತ ಇದೆ ನೋಡಿ. ಸೊ ಇದರಲ್ಲಿ ಒಂದು ಅಲೋನ್ ಇದೆ. ಸೊ ಶೋ ಸೆಕ್ಯೂರಿಟಿ ನೋಟಿಫಿಕೇಷನ್ ಅಂತಿದೆ ನೋಡಿ, ಅದನ್ನ ನೀವು ಅಲೋನ್ ಮಾಡಿದ್ರೆ ಇಲ್ಲ ಆನ್ ಮಾಡಿದ್ರೆ ನಿಮಗೆ ಏನಾಗುತ್ತೆ ಏನು ಅಂತ ನನಗೆ ಹೇಳ್ಕೊಡ್ತೀನಿ ನೋಡಿ. ಇದು ಆನ್ ಮಾಡಿದ್ರೆ ನಿಮ್ಮ ಫ್ರೆಂಡ್ಸ್ ಇರ್ಬೋದು, ಇಲ್ಲ ನೀವೇ ಇರ್ಬೋದು, ನಿಮ್ಮ ವಾಟ್ಸಪ್ಪಲ್ಲಿ ಏನೇ ಒಂದು ಸೆಟ್ಟಿಂಗ್ಸ್ನ ಚೇಂಜ್ ಮಾಡಿದ್ರು ಅದು ಹೋಮ್ ಸ್ಕ್ರೀನಲ್ಲಿ ಅವ್ರಿಗೆ ನೋಟಿಫಿಕೇಷನ್ ಥರ ಹೋಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಅದರಿಂದ ಇದನ್ನ ನೀವು ಆಲ್ಮೋಸ್ಟ್ ಆಲ್ ಎಲ್ಲರೂ ಆಫ್ ಮಾಡ್ಕೊಳ್ಳಿ, ಯಾರೂ ಆನ್ ಮಾಡ್ಕೋಬೇಡಿ.
ಸೊ ನೆಕ್ಸ್ಟ್ ಬಂದರೆ ನಿಮಗೆ ಈಗ ನಾನು ಹೇಳ್ಕೊಡೋ ಇಂಪಾರ್ಟೆಂಟ್ ಇದು 2 ಸ್ಟೆಪ್ ವೆರಿಫಿಕೇಷನ್ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಬಂದು ಇದನ್ನ 2 ಸ್ಟೆಪ್ ವೆರಿಫಿಕೇಷನ್ ಇದನ್ನ ಎನೇಬಲ್ ಮಾಡಿ. ನೆಕ್ಸ್ಟ್ ಇಲ್ಲಿ ನೀವು ಈ ಥರ ಒಂದು ಪಾಸ್ವರ್ಡ್ ಕೊಟ್ಕೊಳ್ಳಿ, ನಿಮ್ಗೆ ಯಾವ್ದು ಬೇಕು ಅದನ್ನ. ನೆಕ್ಸ್ಟ್ ಬಂದು ನಿಮ್ಮ ಇಮೇಲ್ ID ಕೇಳುತ್ತೆ. ಸೊ ನಿಮ್ಮ ಇಮೇಲ್ ID login ಮಾಡಿ. ಸೊ ನೀವು ಇಮೇಲ್ ID login ಆದ ಕೂಡಲೇ ಅದಕ್ಕೆ ವೆರಿಫಿಕೇಷನ್ ಆದ ಕೂಡಲೇ ಇಲ್ಲಿ ಡನ್ ಅಂತ ಕೇಳುತ್ತೆ, ಡನ್ ಅಂತ ಕೊಡಿ. ಸೊ ಇದರಿಂದ ಇಂಪಾರ್ಟೆಂಟ್ ಏನು ಅಂದರೆ, ಸ್ಟೆಪ್ ವೆರಿಫಿಕೇಷನಿಂದ ಏನು ಉಪಯೋಗ ಅಂದರೆ, ನಿಮ್ಮ ಫ್ರೆಂಡ್ಸ್ ಯಾರಾದರೂ ಕೂಡ ನಿಮ್ಮ ವಾಟ್ಸಪ್ಗೆ ಲಾಗಿನ್ ಆಗಬೇಕು, ಏನಾರು OTP ಬೇಕಾಗಿರುತ್ತೆ, OTP ತಗೊಂಡವರು ಲಾಗಿನ್ ಆದರೂ ಕೂಡ ಅವ್ರದ್ದು ಲಾಗಿನ್ ಆಗೋಲ್ಲ. ಸೊ ಯಾಕೆ ಅಂದರೆ ನೀವಿಲ್ಲಿ 2 ಸ್ಟೆಪ್ ವೆರಿಫಿಕೇಷನ್ ಮಾಡಿರ್ತೀರ, ನೀವು ಇಲ್ಲಿ ಎಂಟರ್ ಮಾಡಿರೋ ಪಾಸ್ವರ್ಡ್ ಅಲ್ಲಿ ಹಾಕಿದ್ರೆ ಮಾತ್ರ ಅವ್ರದ್ದು ಲಾಗಿನ್ ಆಗುತ್ತೆ. ಇಲ್ಲ ಅವರು ಒಬ್ಬೊಬ್ಬರು ಇರ್ತಾರೆ ವಾಟ್ಸಪ್ ವೆಬ್ ಮೂಲಕ ನಿಮ್ಮ ವಾಟ್ಸಪ್ನ ಕೂಡ ಅವರು ತಗೊಳ್ಳೋಕ್ಕೆ ಟ್ರೈ ಮಾಡ್ತಾರೆ. ಸೊ ಅಂಥ ಟೈಮಲ್ಲೂ ಕೂಡ ಅವ್ರಿಗೆ ಆಗೋಲ್ಲ. ಯಾಕೆಂದರೆ ನೀವಿಲ್ಲಿ 2 ಸ್ಟೆಪ್ ವೆರಿಫಿಕೇಷನ್ ಮಾಡಿರ್ತೀರಲ್ಲ, ಆ ನಂಬರಲ್ಲಿ ಎಂಟರ್ ಮಾಡಿದ್ರೆ ಮಾತ್ರ ಅವ್ರಿಗೆ ಲಾಗಿನ್ ಆಗೋದು. ಸೊ ಇದನ್ನ ಎಲ್ಲರೂ ಕೂಡ ಇದನ್ನ ಆಲ್ಮೋಸ್ಟ್ ಆಲ್ ಆನ್ ಮಾಡ್ಕೊಳ್ಳಿ ಅಂತಲೇ ನಾನು ಹೇಳೋದು. ಇದು ನಿಮ್ಮ ಸೇಫ್ಟಿ ತುಂಬ ಇರುತ್ತೆ ಇದು ಆನ್ ಮಾಡ್ಕೊಳ್ಳೋದ್ರಿಂದ. ಸೊ ನೆಕ್ಸ್ಟ್ ಬಂದು ಚೇಂಜ್ ನಂಬರ್ ಅಂತ ಇದೆ ನೋಡಿ, ಚೇಂಜ್ ನಂಬರ್ ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನೆಕ್ಸ್ಟ್ ಅಂತ ಕೇಳುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನೀವು ಒಂದು ವೇಳೆ ಯಾವಾಗಾದ್ರೂ ಸರಿ ನಿಮ್ಮ ವಾಟ್ಸಪ್ ನಂಬರ್ ಚೇಂಜ್ ಮಾಡಬೇಕಾಗುತ್ತೆ. ಸೊ ನಿಮಗೆ ಚಾಟ್ ಬೇಕಾಗಿರುತ್ತೆ, ಮತ್ತು ಹಂಗಿದ್ರು ಕೂಡ ನೀವು ನಂಬರ ಚೇಂಜ್ ಮಾಡಬೇಕಾಗಿರುತ್ತೆ. ಅವಾಗ ನೀವು ಏನು ಮಾಡಬೇಕು ಅಂತ ನಾನು ಹೇಳ್ಕೊಡ್ತೀನಿ ನೋಡಿ. ಫಸ್ಟ್ ಒನ್ ಇರೋದಕ್ಕೆ ನೀವು ಈಗಿರೋ ನಂಬರ್ ಅಂದರೆ ಯಾವ ನಂಬರ್ಲಿ ವಾಟ್ಸಪ್ ಯೂಸ್ ಮಾಡ್ತಾ ಇರ್ತೀರ ಅದು ಹಾಕಿ, ಆ ನಂಬರ್ ಹಾಕಿ. ಕೆಳಗಡೆ ಬಂದು ನೀವು ಹೊಸ ನಂಬರ್ ಯಾವ್ದನ್ನ ವಾಟ್ಸಪ್ಗೆ ಲಾಗಿನ್ ಮಾಡಬೇಕಾಗುತ್ತೆ ಅದನ್ನ ಹಾಕಿ. ಅದನ್ನ ನೀವು ಟೈಪ್ ಕ್ಲಿಕ್ ಮಾಡೋದು ಕೂಡಲೇ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದ ಕೂಡಲೇ ನಿಮಗೆ ಹಳೆ ನಂಬರ್ ಹೋಗಿ ಹೊಸ ನಂಬರಲ್ಲಿ ನಿಮಗೆ ವಾಟ್ಸಪ್ ಕ್ರಿಯೇಟ್ ಆಗುತ್ತೆ. ಸೊ ನಿಮ್ಮ ಚಾಟ್ ಏನೂ ಎರೇಸ್ ಆಗೋಲ್ಲ, ಅದು ಚಾಟ್ ಹಂಗೆ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಇದು ನೆಕ್ಸ್ಟ್ ಬಂದು ನಿಮಗೆ ರಿಕ್ವೆಸ್ಟ್ ಅಕೌಂಟ್ ಇನ್ಫೋ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಯಾವುದಾದ್ರು ನಿಮಗೆ ಈಗ ಡಿಲೀಟ್ ಆಗಿರೋ ಅಂತಹ ಮೆಸೇಜ್ಗಳು ಬೇಕು ಅಂದರೆ ಇಲ್ಲಿ ರಿಕ್ವೆಸ್ಟ್ ರಿಪೋರ್ಟ್ ಮೇಲೆ ನೀವು ಟೈಪ್ ಮಾಡಿಬಿಟ್ಟು ಅವ್ರ ಕೈಲಿ ನೀವು ರಿಕ್ವೆಸ್ಟ್ ಮಾಡಿದರೆ ಅವರು ನಿಮ್ಗೆ ಅದನ್ನ ಕಳಿಸ್ತಾರೆ ಅಂತಲೇ ಹೇಳ್ಬೋದು. ಸೊ ಒಂದು ವೇಳೆ ಕಳಿಸ್ತಾರೆ, ಆಲ್ಮೋಸ್ಟ್ ಅಲ್ಲಿ ಅವ್ರು ಕಳ್ಸೋಕೆ ಹೋಗಲ್ಲ. ಯಾಕೆ ಅವ್ರು ಏನೋ ಒಂಥರ ಏನೋ ಅವ್ರ ಮೈಂಡ್ ಸೆಟ್ ಚೇಂಜ್ ಇರುತ್ತೆ. ಸೊ ಅವ್ರು ಏನಾರು ಯಾರನ್ನಾರು ಈಗ ಡಿಲೀಟ್ ಆಗಿರೋ ಅಂತ ಇಟ್ಕೊಂಡು ಅವ್ರಿಗೆ ಟಾರ್ಚರ್ ಕೊಡೋಕ್ಕೆ ಈ ಥರ ಏನೋ ಒಂದು ಅವರ ಅಭಿಪ್ರಾಯ ಏನಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ನೀವು ರಿಕ್ವೆಸ್ಟ್ ಮಾಡ್ಬೇಕಾದ್ರೆ ಏನಕ್ಕೆ ರಿಕ್ವೆಸ್ಟ್ ಮಾಡ್ತಿದ್ದೀರಿ ಅಂತ ನೀವು ನೀಟಾಗಿ ರೀಸನ್ ಕೊಟ್ಟು ರಿಕ್ವೆಸ್ಟ್ ಮಾಡಿದ್ರೆ ಅವರು ನಿಮಗೆ ರಿಕ್ವೆಸ್ಟ್ ಸೆಂಡ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಲಾಸ್ಟ್ ಬಂದು ಡಿಲೀಟ್ my account ಇದೆ ಅಂತ ಇದೆ ನೋಡಿ, ಅದ್ರ ಮೇಲೆ ಬಂದರೆ ನೀವು ಯಾವ ಅಕೌಂಟ್ನ ಈಗ ಎರಡು ನಿಮ್ಮದು ಅಕೌಂಟ್ ಇರುತ್ತೆ ಅಂತ ಹೇಳ್ಬೋದು. ಅದನ್ನ ನೀವು ಯಾವ ವಾಟ್ಸಪ್ ನಂಬರ್ನ ಡಿಲೀಟ್ ಮಾಡಬೇಕು, ಯಾವ ಅಕೌಂಟ್ನ ಡಿಲೀಟ್ ಮಾಡಬೇಕು ಅಂತ ಇಲ್ಲಿ ಬಂದು ಡಿಲೀಟ್ my account ಅಂತ ಇದೆ ನೋಡಿ, ಅದ್ರ ಮೇಲೆ ನೀವು ಡಿಲೀಟ್ ಮಾಡಿದ್ರೆ ನಿಮ್ಮ ಅಕೌಂಟೇ ವಾಟ್ಸಪ್ ಇಲ್ಲ ಅಂತಲೇ ತೋರಿಸುತ್ತೆ.
ಸೊ ನೀವು ನೋಡ್ತಿರ್ಬೋದು, ಈ ಥರ ಡಿಲೀಟ್ ಆಗುತ್ತೆ. ಸೊ ನಾನು ಹೇಳಿರುವಂತಹ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಯಿತು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಇಲ್ಲ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಸೊ ಇದೇ ರೀತಿ ನೀವು ಸಪೋರ್ಟ್ ಮಾಡ್ತೀರಿ. ಇದೇ ರೀತಿ ನಿಮಗೆ ಗೊತ್ತಿಲ್ಲದೆ ಇರುವಂತಹ ಟ್ರಿಕ್ಸ್ ಆ್ಯಂಡ್ ಟ್ರಿಕ್ಸ್ನ ನಾನು ಹೇಳ್ಕೊಡ್ತಿರ್ತೀನಿ. ಸೊ ಒನ್ಸ್ ಅಗೇನ್ ಹ್ಯಾಪಿ ಯುಗಾದಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Okay friends, bye.